Akshata ಅಂತೇಕ ಬಾಯ್ ಆಗ್ತೈತಿ.
ಬಾಯ್.
ಯಾಕಂದ್ರೆ ಅದ್ರ ಸ್ಮೆಲ್ ಮತ್ತು ನೋಡ್ಬೋದು, ಒಂದೇ ಒಂದು ಪಿಂಪಲ್ ಐತಿ, ಅದನ್ನ ಬಿಟ್ಟರೆ ಯಾವ ಒಂದು ಡಾಟ್ನೂ ಇಲ್ಲ ಮು ನನ್ನ ಫೇಸ್ ಮ್ಯಾಗ. ಜುಟ್ಟು ತೋರ್ಸ್ನಿಂದ ಆ ಕಡೆ ಹೊಳು, ಆ ಕಡೆ ಹೊಳು, ಹಿಂಗೆ ಹೊಳು, ಆ ಕಡೆ ಹೊಳು. ಎಲ್ರಿಗೂ ನಮಸ್ತೆ friends, welcome to our channel. ನೋಡ್ರಿ, ಇವಾಗ ಮಾರ್ನಿಂಗ್ ಎದ್ದು ಕೂಡಲೇ ನಾನು ವೀಡಿಯೋ ಸ್ಟಾರ್ಟ್ ಮಾಡೀನಿ. ನೋಡ್ಬೋದಿಲ್ಲ, ಇವಾಗ ಪಾತ್ರೆ ಸಾಮಾನೆಲ್ಲನೂ ತೊಳೆದು ಕ್ಲೀನಾಗಿ ಎಲ್ಲ ಇಟ್ಟ ಮಮ್ಮಿ ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡಿದ್ದಾರೆ. ಇವತ್ತು ಸಂಡೇ ಅಲ್ಲ, ಇವತ್ತು ಸ್ವಲ್ಪ ಲೇಟಾಗಿ ಹೋಗ್ತಾರಂತೆ, ಹೀಗಾಗಿ ಅವರ ಸ್ವಲ್ಪ ಟೀ ಎಲ್ಲ ಮಾಡಿದ್ರು. ಆಮೇಲೆ ನಾನು ಲೇಟಾಗಿ ಎದ್ದೆ ಇವತ್ತು ಸಂಡೇ ಅಂತಂದ್ಬಿಟ್ಟು. ಸಂಡೇ ಅಂತಂದರೆ ಏನೋ ಗೊತ್ತಿಲ್ಲ, ಸ್ವಲ್ಪ ಲೇಟಾಗಿ ಹೇಳ್ಬೇಕು ಅನಿಸ್ತೈತಿ. ಡೈಲಿ ಸ್ವಲ್ಪ ಲೇಟಾಗಿನೇ ಹೇಳತ್ತೆ ನಾನು, ಯಾಕಂತಂದ್ರೆ ಗೊತ್ತಲ್ಲ ಖುಷಿ ಸ್ವಲ್ಪ ಕಾಡ್ತಿರ್ತಾಳೆ, ಹೀಗಾಗಿ ನಾನು ಲೇಟಾಗಿನೇ ಹೇಳ್ತೀನಿ, ಸುಸ್ತಾಗಿರ್ತೈತಿ. ಮತ್ತು ಸಾಯಂಕಾಲ ಅದು ಅಂದ್ರೆ ಸಾರಿ ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡಿರಂಗಿಲ್ಲ, ಹಂಗಾಗಿ ನಾನು ಸ್ವಲ್ಪ ಲೇಟಾಗಿನೇ ಹೇಳ್ತೇನೆ ಮಾರ್ನಿಂಗ್. ನೋಡ್ಬೋದಿಲ್ಲ, ನಾಷ್ಟಕ್ಕೆ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡಿದೆ ನಾನು. ಇವತ್ತು ಗ್ಯಾಸ್ ಬಂದಿಲ್ಲ, ಮನೆ ಬಂದಿಲ್ಲ, ನಾವು ಮೊನ್ನೆನೇ ಆರ್ಡ್ರ್ ಮಾಡೀವಿ. ಯಾಕೋ ಏನೋ ಗೊತ್ತಿಲ್ಲ, ಒಂದು ವೀಕ್ ತೊಗೊಳತೈತಿ ಇವಾಗ ಗ್ಯಾಸ್ ಬರಬೇಕಾದ್ರೆ. ಹೀಗಾಗಿ ಇಂಡೆಕ್ಸ್ ಮ್ಯಾಗ ಎಲ್ಲ ಅಡ್ಗೆ ಮಾಡ್ಕೊಳತ್ತೀವಿ. ನೋಡ್ಬೋದಿಲ್ಲ, ಸೌತೆಕಾಯಿನ ತುರಿದು ಬಿಟ್ಟು ಈ ಥರ ಎಣ್ಣೆ ಒಳಗನ ತಾಳ್ಸೀನಿ ನಾನು. ಪಲ್ಯ ಮಾತ್ರ ಸೂಪರ್ ಆಗ್ತೈತಿ ಈ ಥರ ಮಾಡಿದ್ರೆ. ನೀವು ಒಂದು ಸಲ ಟ್ರೈ ಮಾಡಿರಿ ಬೇಕಿದ್ರೆ, ಸೂಪರ್ ಆಗ್ತೈತಿ ಪಲ್ಯ. ನೋಡ್ಬೋದಿಲ್ಲ, ಇವು ಅವ್ರ ಟಿಫಿನ್ ಹಾಕೊಟ್ಟೇನಿ, ಇವು ಅವರು ಮಾಡತ್ತಾರ. ಮತ್ತು ಈ ಕಡೆ ಮಮ್ಮಿನೂ ಟಿಫಿನ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕು, ಇವು ಅವರು ಶಾಪಿಗೆ ಹೋಗ್ಬೇಕಲ್ಲ, ಹಿಂಗಾಗಿ ಎಲ್ಲರೂ ಜಲ್ದಿನೇ ಟಿಫಿನ್ ಮಾಡ್ತಾರೆ. ನಾ ಸ್ವಲ್ಪ ಲೇಟಾಗಿ ಟಿಫಿನ್ ಮಾಡ್ತೀನಿ, ನಂಗೆ ಅಷ್ಟು ಜಲ್ದಿ ಸೇರಂಗಿಲ್ಲ. ಹಂಗೆ ಖುಷಿನ ಟಿಫಿನ್ ಮಾಡಿಸಿ ಆಕಿಗೂ ರಾಗಿ ಸರಿ ಮಾಡಿದ್ದೆ ನಾನು, ತಿನ್ನಿಸ್ಬಿಟ್ಟು ಇನ್ನು ತೂಕೋತ ಕುಂತಿದ್ದೆ ನಾನು. ಟೈಮ್ ಹನ್ನೊಂದುವರೆ ಏನೋ ಆಗೈತಿ, ಸ್ವಲ್ಪ ಬಾಕಿ ಕೆಲಸ ಎಲ್ಲ ಅದಾವ ಇನ್ನೂ. ಆದರೂ ಈಕಿ ಯಾಕೋ ಹಠ ಮಾಡತ್ತಿದ್ಲ. ಮನೆ ಒಳಗೆ ಅವರೆಲ್ಲ ಹೋಗ್ಬೇಕಂದ್ರೆ ಕೆಲ್ಸಕ್ಕೆ ಅವ್ರ ಜೊತೆ ಬೆನ್ನತ್ತಿ ಬಿಡ್ತಾಳೆ, ಬಟ್ ಅಳ್ಕೋತ ಕೂಡ್ತಾಳೆ. ಅದಾದಮೇಲೆ ಆಕೆ ಸ್ವಲ್ಪ ಹೊತ್ತು ಬೇಜಾರ ಇರ್ತೈತಿ, ಮತ್ತು ಹೊರಗೆ ಹೋಗುನು ಬಾ ಅಂತ ಕರಿತಾಳೆ. ಬಟ್ ಹೊರಗೆ ಹೋಗಾಕ ನಂಗೆ ಬಿಸಿಲು ಜಾಸ್ತಿ ಇರ್ತೈತಲ್ಲ, ಹೀಗಾಗಿ ನಾನು ಹೊರಗೆ ಕರ್ಕೊಂಡು ಹೋಗಂಗಿಲ್ಲ ಆಕಿನ. ನೋಡ್ಬೋದಿಲ್ಲ, ತೂಕೋತ ಕುಂತಿದ್ದೆ ನಾನು, ತೂಗ್ತಾ ತೂಗ್ತಾ ಅಲ್ಲೇನ ನಿದ್ದೆ ಮಾಡ್ಕೊಂಡ್ಬಿಡ್ತಾಳೆ ಇನ್ನು. ನಿದ್ದೆ ಬಂದೈತಿ ನೋಡ್ರಿ. ಇಲ್ಲೇ ಇವತ್ತು ಆಟ ಆಡ್ಕೋತ ಆಡ್ಕೋತ ಮಲ್ಕೊಂಡು ಬಿಡ್ಲಿಕ್ಕೆ ಇನ್ನು ಸ್ವಲ್ಪ ಮಲಗಿಸಿ ನಂದು ಏನಾದರೂ ಕೆಲಸ ಇದ್ದರೆ ಕೆಲಸ ಮಾಡ್ಕೋಬೇಕು ಇವಾಗ ನಾನು. ನೋಡ್ರಿ, ಇಲ್ಲೇ ಖುಷಿ ಜಾಸ್ತಿ ಅದ್ಲ ಎದೆ ಅದು ಕೂಡಲೇನ ಆಕೆಗೆ ಅವ್ರ ಪಪ್ಪ ನೆನಪಾಗ್ಯಾನ, ಅದಕ್ಕೆ ಓಡೋಗಿ ಅಲ್ಲಿ ಬಾಗಲ್ದಾಗ ನಿಂತಾಳೆ ಆಕಿ. ಪಪ್ಪ ಬಂದಾರನ ಅಂತ ಕೇಳಿ ಪಪ್ಪ ಪಪ್ಪ ಅನ್ಕೊಂತ ಹೋಗಿ ಅಲ್ಲಿ ನಿಂತಾಳ. ಏ ಪಪ್ಪ ಅದಾರ ಖುಷಿ? ಓಯ್ ಪುಟಾಣಿ, ಓಯ್ ಗುಂಡ, ಓಯ್ ಮಾ ಸೋನಮ್ಮ ಬಾಯ್ಲಿ. ಪಪ್ಪ ಅಲ್ಲ ಬಾ, ಅದ ಪಪ್ಪ ಅಲ್ಲ ಬಾಯ್ಲಿ, ಪಪ್ಪ ಬಂದಿಲ್ಲ ಬಾಯ್ಲಿ, ಬಾ ಬೂ ಕುಡಿ ಬಾ ಸೋನು. ಖುಷಿ ಓಯ್ ಸೋನಮ್ಮ, ನೀನ ಎಲ್ಲೊಕ್ಕಿ ಎಲ್ಲೊಕ್ಕಿ ಯಾರಂತೆ ಕೊಕ್ಕಿ? ಇಲ್ಲಿ ನೋಡಿಲ್ಲಿ, ಆಕಿ ಫೋನ್ ಕ್ಯಾಮ್ರಾ ಹಿಡಿದ್ರೆ ಬ್ಯಾಸ್ರಕ್ಕಿತ್ತು ನೋಡಾಕ, ನೋಡೋಲ್ಲ ಆಕೀಗ. ಓಯ್ ಓಯ್ ಖುಷಿ, ಎಲ್ಲಕ್ಕಿ ನೀನು? ಪುಟಾಣಿ ಇಲ್ಲಿ ನೋಡಿಲ್ಲಿ, ಹುಳ ಬಂದೈತೆ ನೋಡಿಲ್ಲಿ. ಹೂ ಈ ಕಡೆ ಹೊಳ್ಳಿಲ್ಲ. ಎಲ್ಲಕ್ಕಿ ನೀನು? ಹ್ಞೂ ಎಲ್ಲೊಕ್ಕಿ? ಅಕ್ಷತಂತೆಕ ಬೂ. ಹ್ಞೂ ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಮಾಡು.
Tata.
ಬಾಯ್ ಬಾಯ್.
Bye.
ಎಲ್ಲೊಕ್ಕಿ? ಅಕ್ಷತಾ ಅಂತೇಕ ಹ್ಞೂ ಬಾಯ್.
Bye. Tata.
ಹ್ಞೂ ಅತ್ತೆ ತಂತೆಗೆ ಹೋಗ್ಯಾ. ಆಕೆ ನಮ್ಮ ಮನೆ ಎದುರಿಗೆ ಒಬ್ಬರ ಮನೆ ಐತೆ, ಅಲ್ಲಿ ಹೋಗ್ತಾಳ. ಫ್ರೆಂಡ್ಸ್, ಇನ್ನು ನಿನ್ನೆ ಯುವ ಅವರು ಮತ್ತು ಮಮ್ಮಿ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ರಂತ ಹೇಳಿದ್ನಲ್ಲ, ಅಲ್ಲಿ ಖುಷಿಗೋಸ್ಕರ ಇವನ್ನೆಲ್ಲ ತೊಗೊಂಬಂದಾರ. ಆಕೆಗೆ ಸಾಮಾನು ಭಾಳ ಅದಾವ ಕರೆ ಹೇಳ್ಬೇಕಂತಂದ್ರೆ. ಇದೇನಿದು ಫ್ರಿಜ್ ಐತಲ್ಲ, ಇದು ಪೂರ್ತಿ ಆಕಿ ಸಾಮಾನ ತುಂಬೈತೆ ನೋಡ್ಬೋದಿಲ್ಲ. ಪೂರ್ತಿ ಆಕಿ ಸಾಮಾನು ಅದಾವ ಇದ್ರೊಳಗೆಲ್ಲ, ಡಾಲ್, ಆಕಿ ಬ್ಯಾಗ್ ಮತ್ತು ಆಕಿ ಸ್ಲಿಪ್ಪರ್ಸ್ ಪೂರ್ತಿ ಕರೆ ಹೇಳ್ಬೇಕಂದ್ರೆ ಅವ ಅದಾವ ಇದ್ರೊಳಗೆ. ಆದ್ರೂ ಅವ್ರೆಲ್ಲಾರು ಹೋಗಿರ್ತಾರಲ್ಲ, ಮತ್ತೆ ಮತ್ತೆ ಹಂಗೆ ತೊಗೊಂಡು ಬರ್ತಾನೆ ಇರ್ತಾರೆ. ನೋಡ್ಬೋದಿಲ್ಲ, ಇದು ಎಷ್ಟು ಕ್ಯೂಟ್ ಐತಿ. ಪಾತ್ರೆ ಸ ಪಾತ್ರೆ ಸಾಮಾನು ಅದಾವ ಅನ್ನಿಸ್ತೈತಿ ಇದ್ರೊಳಗೆ. ಏನಿಲ್ಲ, ಭಾಳ ಏನಿಲ್ಲ. ತೋರಿಸ್ತೇನೆ ತಡೀರಿ ಒಂಚೂರು. ಈ ಥರ ಚಿಕ್ಕ ಚಿಕ್ಕ ಗುಂಡಿ ಅದಾವ ಇದ್ರೊಳಗೆ. ಒಂದಿಷ್ಟು ಒಂದು ಇದ್ರಕ್ಕಿಂತ ಸಣ್ಣ, ಇದ್ರಕ್ಕಿಂತ ಸಣ್ಣ. ಇದ್ರೊಳಗೆ ಏನೋ ಹಾಕಿ ಆಟ ಆಡೋಳಕ್ಕೆ ನಿನ್ನೆ ಇಷ್ಟು ಸಾಮಾನು ಅದಾವ. ಮತ್ತೊಂದು ಬೌಲ್ ಕೊಟ್ಟಾರ, ಮತ್ತು ಇದೊಂದು ಚಿಕ್ಕದೊಂದು ಪ್ಲೇಟ್ ಕೊಟ್ಟಾರ ಅಷ್ಟೇ. ಇದ್ರೊಳಗೆ ಒಂದು ಐದಾರು ಅದಾವ ಇವು ಬೌಲ್, ಇವು ಬೋಗಣಿ ನೋಡ್ರಿ ಇಲ್ಲೇ ಇಷ್ಟು ಅದಾವು. ಅದಾದಮೇಲೆ ಇನ್ನು ಆಕಿ ಹೊರಗೆ ಇಲ್ಲೇ ನಾವು ಏನಾರು ತರಾಕದು ಹೋಗಿರ್ತೀವಲ್ಲ, ಅವಾಗ ಈಕಿ ಈ ಥರ ಈ ಥರ ಬ್ಯಾಗ್ನು ಭಾಳ ಅದಾವ. ಜಾಸ್ತಿ ಈ ಥರ ಜಿಪ್ ಇದ್ದಿದ್ದು ಏನಿರಲಿಲ್ಲ, ಬಟ್ ಈ ಥರ ಬ್ಯಾಗ್ ಅದಾವ. ಇಲ್ಲಿ ಹೊರಗೆ ಶಾಪಿಗೆ ಅದು ನಮ್ಮ ಶಾಪಿಗೆ ಅದು ಹೋಗ್ತೀವಲ್ಲ, ಹೋಗ್ಬೇಕಾದ್ರೆ ಆಕಿಗೆ ಏನಾದರೂ ಸ್ನ್ಯಾಕ್ಸ್ ಅದು ತೊಗೊಂಡು ಹೋಗಾಕ ಅಂದ್ಬಿಟ್ಟು ಈ ಥರ ಬ್ಯಾಗ್ ತೊಗೊಂಬಂದಾರ. ಇನ್ನು ಇದು ಇನ್ನೊಂದು ಸಣ್ಣದು ಬ್ಯಾಗ್ ತೊಗೊಂಬಂದಾರ ಅವ್ರು. ಎಲ್ಲಾರ ನಾವಾರ ಹೋಗಲಿ, ಇಲ್ಲ ಮಮ್ಮಿಯಾರ ಎಲ್ಲಾರ ಹೋಗಲಿ, ಖುಷಿಯಾರ ಖುಷಿನ ಕರ್ಕೊಂಡದು ಹೋದಾಗದು ಅಷ್ಟು ಒಂದೆರಡು ಮೂರು ಬಟ್ಟೆ ತೊಗೊಂಡು ಹೋಗ್ಬೋದು ಅಂತಂದು ಈ ಥರ ಒಂದು ಬ್ಯಾಗ್, ಕ್ಯಾರಿ ಬ್ಯಾಗ್ ತೊಗೊಂಬಂದಾರ. ಬಟ್ ಚಲೋ ಐತಿ, ಕ್ವಾಲಿಟಿನೂ ಚಲೋ ಐತಿ. ಇದಕ್ಕೇನೋ ಹಂಡ್ರೆಡ್ ಹಾಂ ಹಂಡ್ರೆಡ್ ಏನೋ ಕೊಟ್ರಂತ, ಇದು ಸಿಕ್ಸ್ಟಿ, ಬಟ್ ಇದಕ್ಕೆ ಜಾಸ್ತಿ ಆಯ್ತು, ಸಿಕ್ಸ್ಟಿ ರುಪೀಸ್ ಕೊಟ್ಟಾರ ಇದಕ್ಕೆ. ಇದಕ್ಕೇನೋ ಗೊತ್ತಿಲ್ಲ ನಂಗೆ. ಚೆನ್ನಾಗದಾವ ಅಷ್ಟು ಹೇಳ್ಬೇಕಂತಂದ್ರೆ.
ಖುಷಿ ಜುಟ್ಟು ನೋಡ್ರಿ ಇಲ್ಲೇ, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಜುಟ್ಲ ಹಾಕ್ಯಾನ ನಾನು. ಹೋಗಿ ತಗೊಂಬ. ಯಾವಾಗೋ ಒಂದ್ಸಲ ಮೂಡ್ ಬಂದಾಗ ಅಷ್ಟು ಹಾಕಿಸ್ಕೊತಾಳೆ, ಇಲ್ಲ ಅಂತಂದ್ರೆ ಆಕಿಗೆ ಜುಟ್ಟು ಗಿಟ್ಟು ಏನು ಹಾಕಿಸ್ಕೊಳಕ್ಕೆ ಹೋಗಂಗಿಲ್ಲ ಆಕಿ. ನೋಡ್ಬೋದಲ್ಲ ಎಷ್ಟು ಚಂದ ಆಗೈತೆ ಆಕಿಗೆ. ನಂಗಂತೂ ಭಾಳ ಇಷ್ಟ ಆಗ್ತೈತಿ ಆಕಿ ಜುಟ್ಟು ಹಾಕೋದಾಗಲಿ, ಏನಾರ ಒಟ್ಟು ಆಕಿಗೆ ಹೊಸ ಹೊಸ ಡ್ರೆಸ್ ಹಾಕೋದಾಗಲಿ ಭಾಳ ಇಷ್ಟ ಆಗ್ತೈತಿ ಆಕಿಗೆ. ಬಾಯ್ ಕ್ಯೂಟಿ. ಜುಟ್ಟು ತೋರ್ಸ್ನಿಂದ ಆ ಕಡೆ ಹೊಳ್ಳು, ಈ ಕಡೆ ಹೊಳ್ಳು, ಹಿಂಗೆ ಹೊಳ್ಳು, ಆ ಕಡೆ ಹೊಳ್ಳು. ಕ್ಯೂಟ್ ಕ್ಯೂಟಿ ಬಿಡು. ಏನು ಮಾಡತ್ತಿ? ಹ್ಞೂ ಬಾಯ್ ಮ್ಯಾಗ ಹಾಕು. ಚುಪ್ ಕೊಡು, ಚುಪ್ ಕೊಡ. ಅದು ಆನ್ ಆಗಂಗಿಲ್ಲ ಈಗ, ಆನ್ ಆಗಂಗಿಲ್ಲ ಅದು. ಪಪ್ಪ ಬರ್ತಾರ, ಚುಪ್ ಕೊಡು. ಹಂಗೆ ಎಲ್ಲ ಹೊಲ್ಸಕೈತ್ ನಾವು. ಏನು ಬೇಕು ನಿಂಗ? ಏನು ಬೇಕು? ಅದನ್ನ ಈಗ ಈಗ ಚಪಾತಿ ಹಿಟ್ಟು ಐತಲ್ಲ ಸನಮ್ಮ, ಕಲ್ಸುನು ಫಸ್ಟ್, ಆಮೇಲೆ ಆನ್ ಮಾಡೋಣ ಅದನ್ನ. ಓಕೆ? ಹ್ಮ್ ಹಾಕ್ತೈತಿ ಅಲ್ಲಿ, ನಿಂಗೆ ಗೊತ್ತೈತಿಲ್ಲ ಹಾಕೈತೆ ಅನ್ನೋದು. ಹ್ಮ್ ಈಗ ಇದನ್ನ ಕಲ್ಸುನ, ಕಲಿಸ್ಬಿಟ್ಟು ಆಮೇಲೆ ಆನ್ ಮಾಡೋಣ. ಓಕೆ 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 ಅನ್ನ. ಇನ್ನು ಇವ ಅವ್ರು ಬರೋ ಟೈಮ್ ಆತ ಊಟಕ್ಕೆ. ಹಿಂಗಾಗಿ ಸ್ವಲ್ಪ ಚಪಾತಿ ಹಿಟ್ಟು ನಾದ್ಕೊಂಬಿಟ್ರೆ ಆಯ್ತು ಅಂದ್ಬಿಟ್ಟು ಚಪಾತಿ ಹಿಟ್ಟು ನಾದಾತಿ ನಾನು. ಖುಷಿನೂ ಸ್ವಲ್ಪ ಚಪಾತಿ ತಿಂತಾಳೆ, ಇಲ್ಲ ಅಂತಂದ್ರೆ ರೈಸ್ನು ಬಿಸಿದು ಮಾಡಿನಲ್ಲ, ರೈಸ್ ಆದರೂ ತಿನ್ಕೊಂಬಿಡ್ತಾಳಕಿ. ಇವ ಅವ್ರು ಬರೋ ಟೈಮ್ ಆಗೈತಿ, ಹಿಂಗಾಗಿ ಪಟ ಪಟ ಚಪಾತಿ ಹಿಟ್ಟು ಮಾ ನಾದ್ಕೊಂಬಿಟ್ರೆ ಅವ್ರು ಯಾವಾಗ ಬರ್ತಾರೋ ಅವಾಗ ಆರಾಮಾಗಿ ಮಾಡ್ಕೊಡ್ಬೋದು. ನೋಡ್ರಿ ಚಪಾತಿ ಹಿಟ್ಟು ನಾದಿ ಆಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಬಿಡ್ದೆ ನಾನು. ಆಮೇಲೆ ಅವ್ರು ಬಂದ ತಕ್ಷಣ ಚಪಾತಿ ಮಾಡ್ಕೊಡೋಕೆ ಈಸಿ ಆಗ್ತೈತೆ ನನಗೆ. ಚಪಾತಿ ಜೊತೆ ಸ್ವಲ್ಪ ನಾನು ಇವತ್ತು ಯಾವುದಂತಂದ್ರೆ ಯಾವುದಪ್ಪ ಅದು ಸೌತೆಕಾಯಿ ಪಲ್ಯ ಮಾಡೀನಿ ನಾನು. ಹಾಗಾಗಿ ಇವರು ಸೌತೆಕಾಯಿ ಪಲ್ಯ ತಿನ್ನಂಗಿಲ್ಲ, ಜಾಸ್ತಿ ತಿನ್ನಂಗಿಲ್ಲ ಅವರು. ಹಾಗಾಗಿ ನಾನು ಸ್ವಲ್ಪ ಅವ್ರಿಗೆ ಇದು ಸ್ವೀಟ್ ಮಾಡ್ತಾರಲ್ಲ ಬಾಳೆಹಣ್ಣು ಹಾಕಿ ಆ ಥರ ಸ್ವೀಟ್ ಮಾಡತ್ತೆ ನಾನು. ಬಟ್ ಇದನ್ನೂ ತಿಂತಾರಿಲ್ಲೋ ಗೊತ್ತಿಲ್ಲ, ತಿನ್ನದೇ ಇದ್ರೂ ಅವ್ರು ಕುಡಿಯೋಕೆ ಇಷ್ಟಪಡ್ತಾರೆ. ಹೀಗಾಗಿ ಇದು ಬಾಳೆಹಣ್ಣು ಹಾಕಿ ಸ್ವಲ್ಪ ಇದನ್ನು ಸ ಬಾಳೆಹಣ್ಣು ಒಂದೆರಡು ಬಾಳೆಹಣ್ಣು ಸ್ಮ್ಯಾಶ್ ಮಾಡಿಬಿಟ್ಟು ಸ್ವಲ್ಪ ಸಕ್ಕರೆ, ಅದಾದಮೇಲೆ ತುಪ್ಪ ಮತ್ತು ಬಿಸಿ ಹಾಲನ್ನ ಹಾಕಿಬಿಟ್ಟು ಚಪಾತಿ ಜೊತೆ ಕೊಟ್ರೆ ಆಯ್ತು ಅಂದ್ಬಿಟ್ಟು ಮಾಡತ್ತೆ ನಾನು. ನೋಡ್ಬೋದಿಲ್ಲ ಬೇಬಿ. ಹ್ಞೂ ಮಲ್ಕೊಂಡಿದ್ಲ ಫಸ್ಟ್, ಆಮೇಲೆ ಎದ್ಲ. ಎದ್ದು ಕೂಡ್ಲೇನ ಪಪ್ಪ ಅಂತಂದು ಹೊರಗೆ ಹೋಗಿ ನಿಂತು ಬಿಟ್ಟಾಳ ಹುಡುಕೋತ ನಿನ್ನ. ನೋಡ್ರಿ ಇವಾಗ ಇಲ್ಲಿ ಹಾಲು ಕಾಯಕಿಟ್ಟೇನಿ. ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಇದ್ದು ಮನೆಯೊಳಗೆ ಅದನ್ನ ಹಾಕೊಂಡೆ ನಾನು, ಸ್ವಲ್ಪ ಟೇಸ್ಟ್ ಚಲೋ ಇರ್ತೈತೆ ಅಂದ್ಬಿಟ್ಟು. ಇನ್ನು ಇವ ಅವ್ರ ಖುಷಿಗೋಸ್ಕರ ಎಗ್ ತೊಗೊಂಬಂದಾರ, ಮತ್ತು ಅವ್ರಿಗೆ ಎಗ್ ಪಪ್ಪ, ನನಗೆ ಕ್ರೀಮ್ ಬಣ್ಣ ತೊಗೊಂಬಂದಾರ. ಖುಷಿ ನೋಡ್ರಿ ಇಲ್ಲೇ ಮಣ್ಣು ತೊಗೊಂಬಂದಿಟ್ಟಾಳ ಹೊರಗಿಂದ.
ಫ್ರೆಂಡ್ಸ್, ಇನ್ನು ಊಟ ಮಾಡಬೇಕಾದ್ರೆ ಎಗ್ ತಿನ್ನಲಿಲ್ಲ, ಯಾಕಂದ್ರೆ ನಾನು ಸ್ವಲ್ಪ ಬಾಳೆಹಣ್ಣು ಬಾಳೆಹಣ್ಣಿಂದ ಸ್ವೀಟ್ ಮಾಡಿದ್ನಲ್ಲ, ಅದ್ರ ಜೊತೆ ಎಗ್ಗೆಲ್ಲ ಕರೆಕ್ಟ್ ಆಗಂಗಿಲ್ಲ ಅಂದ್ಬಿಟ್ಟು ಎಗ್ ತಿನ್ನಲಿಲ್ಲ. ಆಮೇಲೆ ಸ್ವಲ್ಪ ಉಪ್ಪು ಖಾರ ಹಾಕಿ ಈ ಥರ ತಿನ್ನಕ್ಕೆ ಕೊಟ್ಟಿದ್ದೆ ನಾನು. ಈ ಥರ ತಿನ್ನೋಕೆ ಎಗ್ ಎಲ್ರಿಗೂ ಇಷ್ಟ ಆಗ್ತೈತಿ ಕರೆ ಹೇಳ್ಬೇಕಂದ್ರೆ. ಇಲ್ಲ ಅಂತಂದ್ರೆ ಸಪ್ಪ ಸಪ್ಪ ಅನ್ನಿಸ್ತೈತಲ್ಲ, ಹಿಂಗೆ ಸ್ವಲ್ಪ ಉಪ್ಪು ಖಾರ ಹಾಕೊಂಡು ತಿಂದರೆ ಇದ್ರ ಟೇಸ್ಟ್ ಮಸ್ತ್ ಇರ್ತೈತಿ. ನೋಡ್ಬೋದಿಲ್ಲ ಈ ಥರ ಹಾಕ್ಕೊಂಡೆ ಖುಷಿನೂ ಟ್ರೈ ಮಾಡತ್ತಳ, ಬಟ್ ಆಕಿ ತಿನ್ನೋಕೆ ಆಗಂಗಿಲ್ಲ ಇದನ್ನ. ಫ್ರೆಂಡ್ಸ್ ನೋಡ್ರಿ, ಇವಾಗ ಸಾಯಂಕಾಲ ಆರು ಗಂಟೆ ಆಯ್ತು, ನೋಡ್ಬೋದಿಲ್ಲ ಸಿಕ್ಸ್ ಓ ಕ್ಲಾಕ್ ಆತ. ಆದ್ರೆ ಖುಷಿ ಮಲ್ಕೊಂಡ್ಲೆ, ಈಗ ಮತ್ತೆ ಮಲ್ಕೊಂಡ್ಲಕ್ಕಿ ಸ್ವಲ್ಪ ಭಾಳ ಹಠ ಮಾಡತ್ತಿದ್ಲ. ಮತ್ತು ಅದು ಅಲ್ದೆ ಹಿಂದೆ ಸ್ವಲ್ಪ ನೀರೆಲ್ಲ ಗಲೀಜೆಲ್ಲ ಐತಿ, ಹಿಂಗಾಗಿ ಅಲ್ಲಿ ಹೋಗಿ ನೀರೊಳಗೆ ಸ್ವಲ್ಪ ಕೈ ಎದ್ದದು ಅದೆಲ್ಲ ಮಾಡಿಬಿಟ್ಲೆ. ನಾನು ಸಿಟ್ಟು ಬಂದು ಹೊಡೆದೆ ನಾನು. ಎಷ್ಟೊತ್ತನ ಹತ್ತು ಮಕ್ಕೊಂಡ್ಲೆ, ನನಗೂ ಬೇಜಾರು ಆತಕಿನ ಹೊಡೆದಿದ್ದಕ್ಕೆ. ಬಟ್ ಒಂದು ಸಾರಿ ನಾ ಹೊಡೆದ್ನಿ ಅಂತಂದ್ರೆ ಇನ್ನೊಂದು ಸಾರಿಗೆ ಆಕಿ ಆ ಕೆಲಸ ಮಾಡಕ್ಕೆ ಹೋಗಂಗಿಲ್ಲ. ಹಾಗಾಗಿ ಸ್ವಲ್ಪ ಪೆಟ್ಟು ಹತ್ತೋದಾರನು ಹೊಡೆದೆ ನಾನು. ಹೊಡೆದ್ಮ್ಯಾಗ ಎಷ್ಟೋ ತನ ಬೇಜಾರಾತು. ಬೇಜಾರಾದ್ಮ್ಯಾಗ ಆಕಿನ ರಂಬಿಸಿ ಸ್ವಲ್ಪ ಅದೇ ಅದನ್ನು ಇದನ್ನ ತಿನ್ನಿಸ್ಬಿಟ್ಟು ಮಲಗಿಸೀನಿ ನಾನು. ಇಲ್ಲಿ ನೋಡ್ಬೋದು ಆಕಿ ಮಲ್ಕೊಂಡು ಇವಾಗ ಒಂದು ಹತ್ತು ಹದಿನೈದು ನಿಮಿಷ ಆತು. ಬಟ್ ಇದನ್ನು ಅದಕ್ಕಿಂತ ಮೊದಲನ ಆಟ ಆಡಿದ್ಲಕ್ಕಿ, ಇನ್ನೂ ಆದ್ರೂ ಆಫ್ ಆಗತ್ತಿಲ್ಲ. ಇದ್ರದ್ದೊಂದು ಕಿರಿಕಿರಿ ಫುಲ್ ಸೌಂಡ್, ಅದು ಯಾವಾಗ ಆಫ್ ಆಕೈತೋ ಏನೋ ಗೊತ್ತಾಗಂಗಿಲ್ಲ. ಇನ್ನು ಕಸ ಎಲ್ಲ ಗುಡಿಸಿದೆ, ಒಂದು ಸ್ವಲ್ಪ ಬಾಂಡೆ ಇದಾವೆ, ಇವು ಒಂದು ಸ್ವಲ್ಪ ಬಾಂಡೆ ತಿಕ್ಕಿಬಿಟ್ಟು ಏನಂದ್ರೆ ಫಸ್ಟ್ ಕಸ ಗುಡ್ಸೇನಿಲ್ಲ, ಇನ್ನು ಮುಖ ಎಲ್ಲ ತೊಳ್ಕೊಂಡು ಸ್ವಲ್ಪ ತಲೆ ಎಲ್ಲ ಬಾಚ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ದೀಪ ಎಲ್ಲ ಹಚ್ಚಿಬಿಟ್ಟು ಆಮೇಲೆ ಚಹಾ ಕುಡಿದು ಬಾಂಡೆ ತಿಕ್ತೆ ನಾನು. ಮಮ್ಮಿನೂ ಬರ್ತಿದ್ರು ಇವತ್ತು, ಇನ್ನೂ ಆದರೂ ಮಮ್ಮಿ ಬಂದಿಲ್ಲ. ಹೀಗಾಗಿ ಖುಷಿ ಸ್ವಲ್ಪ ಆಟ ಆಡೋದೆಲ್ಲ ಕಡಿಮೆ ಆತ, ಮಕ್ಕೊಂಬಿಡ್ಲಕ್ಕಿ ಯಾರೂ ಇಲ್ಲಾರ್ದಕ್ಕೆ ಮನೆ ಒಳಗೆ. ಹೊರಗೆ ಹೊಕ್ಕೇನೆ ಅಂತಂದು ಹಠ ಮಾಡ್ತಿರ್ತಾಳೆ. ಬಟ್ ನನಗೆ ಹೊರಗೆ ಕಳ್ಸಾಕ ಬೇಜಾರು, ಯಾಕಂತಂದ್ರೆ ಹೊರಗೆ ಅದು ಇದು ಸೊ ಹುಳ ಎಲ್ಲ ಇರ್ತಾವೆ. ಮತ್ತು ಅದು ಅಲ್ದೆ ಸ್ವಲ್ಪ ಆ ಕಡೆ ಮನೆ ಈ ಕಡೆ ಮನೆಗೆಲ್ಲ ಹೋಗ್ತಿರ್ತಾಳೆ, ಅಲ್ಲೆಲ್ಲ ಅವ್ರ ಮನೆಯೊಳಗೆ ಚೆಲ್ಲೋದು ಅದು ಇದು ಮಾಡ್ತಿರ್ತಾಳೆ. ಹೀಗಾಗಿ ಏನಾರ ಮಾಡ್ಕೊಂಗಿದ್ದಾಳೆ ಅನ್ನೋದು ಒಂದು ಭಯ. ಈಗ ಈಗಂತೂ ಎಲ್ಲ ಕಡೆ ಹೋಗತ್ತಾಳಕಿ, ಹೀಗಾಗಿ ನಾನು ಎಲ್ಲೂ ಕಳ್ಸಾತನೇ ಇಲ್ಲ. ಭಾಳ ಅಂದ್ರೆ ನಮ್ಮ ಮನೆ ಎದುರಿಗೆ ಒಂದು ಮನೆಗೆ ಕಳಿಸಿರ್ತೇನೆ ನಾನು ಯಾವಾಗಾರ ಒಂದು ಸರಿ, ಇಲ್ಲಾಂತಂದ್ರೆ ಬಾಜು ಮನೆಗೆ ಹೋಗಿರ್ತಾಳೆ. ಅಷ್ಟು ಬಿಟ್ಟರೆ ಎಲ್ಲಿ ದೂರ ಕಳ್ಸೋಕೆ ಹೋಗಂಗಿಲ್ಲ ನಾನು. ಬಟ್ ಯಾಕೇನೋ ಗೊತ್ತಿಲ್ಲ, ಬರೀ ಮಂಡತನ ಮಾಡೋದು ಮತ್ತು ಅದು ಅಲ್ದೆ ಕಿತಾಪತಿ ಭಾಳ ಮಾಡತ್ತಾಳೆ. ಹೀಗಾಗಿ ನಾನು ಹೊರಗೆ ಕಳ್ಸೋದನ್ನು ಸ್ವಲ್ಪ ಅವಾಯ್ಡ್ ಮಾಡತ್ತೇನೆ ಈಗೀಗ. ಹೊರಗೆ ಕಳ್ಸೋದು ಬಿಟ್ಟರೆ ಫೋನ್ ಫೋನ್ ನೋಡೋಕೆ ಬರ್ತಾಳೆ, ಬಟ್ ಫೋನ್ ನೋಡೋಕೆ ನಾ ಕೊಡೋಂಗಿಲ್ಲ. ನಾ ಏನಾರು ನೋಡಾತಿದ್ನಿ ಅಂದ್ರೆ ಆಕೆ ನೋಡ ನೋಡೋಕೆ ಬರ್ತಾಳಲ್ಲ, ಹೀಗಾಗಿ ನಾನು ಫೋನ್ ಮುಚ್ಚಿಟ್ಬಿಡ್ತೇನೆ. ಬೇರೆ ಬೇರೆ ಏನಾರ ಆಟ ಆಡೋಕೆ ಏನಾರು ಕೊಡ್ತಿರ್ತೇನೆ ನಾನು. ಆಕೆ ಫೋನ್ ಅಂತೂ ಜಾಸ್ತಿ ನೋಡೋಂಗಿಲ್ಲ, ಬಿಟ್ಟರೆ ಟಿ ವಿನೂ ಅಷ್ಟು ನೋಡೋಂಗಿಲ್ಲ. ನನ್ನ ಜೊತೆನೇ ಬರೀ ಫೀಡ್ ಫೀಡ್ ಮಾಡ್ಬೇಕು ಆಕೆ, ಕಂಟಿನ್ಯೂ ಫೀಡ್ ಮಾಡ್ಬೇಕು. ಮಲ್ಕೊಂಡು ನಾ ಸ್ವಲ್ಪ ಮಲ್ಕೊಂಡ್ನಿ ಅಂತಂದ್ರೆ ಸಾಕು, ಆಕಿಗೆ ಆರಾಮ್ ಅನಿಸ್ಬಿಡ್ತೈತೆ, ಆರಾಮಾಗಿ ಮಜಾ ತಗೋತಾಳೆ ಆಕೆ, ಆರಾಮ್ ಕುಡ್ಕೊಂತ ಕುಂತು ಬಿಡ್ತಾಳೆ. ಹಾಗಾಗಿ ನನಗೂ ಮಲ್ಕೊಳಕ್ಕೆ ಆಗಂಗಿಲ್ಲ, ಮಲ್ಕೊಂಡ್ರೆ ಬರೀ ಅದನ್ನ ಮಾಡ್ತಾಳಲ್ಲ ಆಕೆ. ಹೀಗಾಗಿ ಸುಮ್ಮನೆ ಎದ್ದ ಅದು ಇದು ಮಾಡ್ಕೊಂಡು ಆಟ ಆಡ್ಸ್ಕೊಂಡು ಕುಂತಿರ್ತೀನಿ. ಈಗ ಸ್ವಲ್ಪ ಹೊತ್ತು ಆತು ಮಲ್ಕೊಂಡು. ಬಟ್ ನಾ ಇವತ್ತು ಬಟ್ಟೆನೆಲ್ಲ ಮಡ್ಚಿ ಇಟ್ಕೋಬೇಕಂತ ಮಾಡಿದ್ದೆ ನಾನು.
ಬಟ್ಟೆ ನೋಡ್ರಿ ಇಲ್ಲಿ ಎಲ್ಲ ಫುಲ್ ಹೆಂಗೆ ಬೇಕಾದಂಗೆ ಆಗಿಬಿಟ್ಟವ. ಈಕಿ ಸಂಬಂಧ ಆಗಲಿ ಖುಷಿ ಸಂಬಂಧ ಮಡ್ಚಿ ಇಡಾಕನ ಆಗಿಲ್ಲ. ಎಲ್ಲಾರ ಹೋಗಿ ಬರೋದು ಮತ್ತು ಅಲ್ಲೇ ಮಡ್ಚೋದು. ಯಾಕಂತಂದ್ರೆ ಇವ್ನ ಮಡ್ಚಿಡ್ಬೇಕಂತಂದ್ರೆ ಸ್ವಲ್ಪ ನನಗೆ ಬ್ಯಾಡಾದದ್ದು ಡ್ರೆಸ್ ಏನದಾವಲ್ಲ ಅವನ್ನೆಲ್ಲ ಎತ್ತಿಡ್ಬೇಕಂತಂದು ಅಂದ್ಕೊಂಡೆ ನಾನು. ಹೀಗಾಗಿ ಎತ್ತಿಡಾಕನ ಆಗತ್ತಿಲ್ಲ. ಎಷ್ಟು ದಿನ ಆಯ್ತು ಸಂಡೇಗೆ ಒಂದ್ಸರಿ ಕ್ಲೀನ್ ಮಾಡ್ಬೇಕು ಮಾಡ್ಬೇಕು ಅನಿಸ್ತೈತಿ, ಬಟ್ ಆಗತ್ತೇನೆ ಇಲ್ಲ. ಇಲ್ಲಿ ನೋಡ್ರಿಲ್ಲ, ನಿನ್ನೆ ಇದಿಷ್ಟು ಒಗ್ಯಾನ ಹೋಗ್ತಿದ್ದೆ, ಉಷ್ಟು ಒಗ್ಯಾನನು ಮಡ್ಚ್ಬೇಕು, ಇದನ್ನು ಮಡ್ಚ್ಬೇಕು ಏನು ಅದನ್ನೆಲ್ಲ ತೆಗೆದಿಟ್ಟು ಕ್ಲೀನ್ ಮಾಡಿ ಮಡ್ಚ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ. ಎರಡೂ ಮಾಡಕ್ಕೆ ಹೋಗಿ ಒಂದೊಂದು ಸಾರಿ ಎರಡು ಕೆಲಸ ಬಿಟ್ಬಿಡ್ತೇನೆ ನಾನು. ಇನ್ನು ಫ್ರೆಶ್ ಆಗಿಬಿಟ್ಟು ದೇವ್ರಿಗೆ ದೀಪ ಹಚ್ತೀನಿ. ಹಚ್ಚಿ ಆದಮೇಲೆ ನಾನು ಲಾಗ್ನ ಇವತ್ತಿನ ಲಾಗ್ನ ಎಂಡ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಸರಿ ಫ್ರೆಂಡ್ಸ್, ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಬರ್ತೇನೆ ನಾನು. ಫ್ರೆಂಡ್ಸ್, ಇನ್ನು ಬಿಸಿಲು ಜಾಸ್ತಿ ಅಲ್ಲ, ಹೀಗಾಗಿ ಸ್ವಲ್ಪ ಸ್ಕಿನ್ ಎಲ್ಲ ಭಾಳ ಟ್ಯಾನ್ ಆಗಿರ್ತೈತಿ. ಹೀಗಾಗಿ ಮತ್ತು ಪಿಂಪಲ್ಸ್ನು ಒಂದೊಂದು ಇಲ್ಲೊಂದು ಪಿಂಪಲ್ ಮತ್ತು ಭಾಳ ನನಗೇನು ಅಷ್ಟು ಪಿಂಪಲ್ಸ್ ಏನೂ ಆಗಂಗಿಲ್ಲ. ಆ್ಯಕ್ಚುಲಿ ನಂದು ಹೇಳ್ಬೇಕಂತಂದ್ರೆ ಸ್ಕಿನ್ನ ಫುಲ್ ಅಷ್ಟೇನು ಹೀಟ್ ಅಂತಾರಲ್ಲ, ಹೀಟ್ ಇಲ್ಲ, ನಾನು ಕೋಲ್ಡ್ ಕೋಲ್ಡನ ಅದೇನಿ. ಹೀಗಾಗಿ ನನಗೇನು ಪಿಂಪಲ್ಸ್ ಅದು ಏನು ಆಗಂಗಿಲ್ಲ. ಮತ್ತು ಅದು ಅಲ್ಲದೆ ಪಿಂಪಲ್ಸ್ ಆದ್ರೂ ಯಾವ ಕಲೆನೂ ಕೂಡಂಗಿಲ್ಲ ನನ್ನ ಸ್ಕಿನ್ಗೆ. ಭಾಳ ಅಂತಂದ್ರೆ ನಾನು ಇದು ರೋಸ್ ವಾಟ್ರ್ ಒಂದು ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ಮುಖ ತೊಳ್ಕೊಂಬಿಡ್ತೇನೆ ಕ್ಲೀನಾಗಿ. ಅದನ್ನು ಬಿಟ್ಟರೆ ಬೇರೆ ಏನೂ ಯೂಸ್ ಮಾಡೋಕೆ ಹೋಗಂಗಿಲ್ಲ. ನಂಗೆ ರೋಸ್ ವಾಟ್ರ್ ಒಂದು ಭಾಳ ಇಷ್ಟ ಆಗ್ತೈತಿ. ಯಾಕಂತಂದ್ರೆ ಅದ್ರ ಸ್ಮೆಲ್ಲ ಮತ್ತು ಅದೇನೋ ಒಂಥರ ಸ್ಪ್ರೇ ಮಾಡ್ಕೋತಿದ್ರೆ ಭಾಳ ಒಂಥರ ಖುಷಿ ಅನಿಸ್ತೈತಿ. ಹೀಗಾಗಿ ನೋಡ್ಬೋದು, ಒಂದೇ ಒಂದು ಪಿಂಪಲ್ ಐತಿ. ಅದನ್ನು ಬಿಟ್ಟರೆ ಯಾವ ಒಂದು ಡಾಟ್ನೂ ಇಲ್ಲ ಮು ನನ್ನ ಫೇಸ್ ಮ್ಯಾಗ. ಮೊದಲಿಂದನೂ ಸ್ಕಿನ್ ಕೆ ನಂದು ಸ್ಕಿನ್ ಹಿಂಗೆ ಐತಿ. ಮತ್ತು ನಾನು ಜಾಸ್ತಿ ಏನು ಮೇಕಪ್ ಆಗಲಿ ಮತ್ತು ಬೇರೆ ಯಾವ್ದ್ಯಾವುದೋ ಪ್ರಾಡಕ್ಟ್ ಆಗಲಿ ಏನು ಬಳಸಂಗಿಲ್ಲ ನಾನು. ಇದಷ್ಟು ನಾನು ಜಾಸ್ತಿ ಅಂತಂದರೆ ಯಾವಾಗೂ ಒಂದು ಸಲ ರೋಸ್ ವಾಟ್ರ್ ಹಚ್ಕೋತೀನಿ, ಇಲ್ಲ ಅಂತಂದರೆ ಯಾವುದಾದ್ರೂ ಮನೆಯೊಳಗೆ ಹಿಮಾಲಯ ಜಾಸ್ತಿ ಯಾವುದು ಅದು ಇದು ಅಂತಂದು ಯಾವುದು ಹಚ್ಚಂಗಿಲ್ಲ. ಮತ್ತು ಹಿಮಾಲಯ ಒಂದು ಇನ್ನೊಂದು ಯಾವುದೋ ನಮ್ಮ ನಮ್ಮ ಹಸ್ಬೆಂಡ್ ಯೂಸ್ ಮಾಡ್ತಿದ್ರು ಅದೊಂದು ಫೇಸ್ ವಾಶ್ ಎರಡು ಬಿಟ್ಟು ಮತ್ತೇನು ಜಾಸ್ತಿ ನಾನು ಹಚ್ಚಿಲ್ಲ ನನ್ನ ಸ್ಕಿನ್ಗೆ ಇದುವರೆಗೆ ಆದ್ರೂ. ಹೀಗಾಗಿ ಸ್ಕಿನ್ ಮ್ಯಾಗ ಯಾವುದು ಪಿಂಪಲ್ ಆಗಲಿ ಮತ್ತು ಯಾವುದು ಡಾರ್ಕ್ ಸರ್ಕಲ್ಸ್ ಆಗಲಿ ಏನೂ ಇಲ್ಲ ನನಗೆ. ಇನ್ನು ನೋಡ್ಬೋದು, ಇಷ್ಟು ಹಚ್ಚಿದ ಮೇಲೆ ಒಂದು ಐದು ಹತ್ತು ನಿಮಿಷ ಆರಾಮಾಗಿ ನಂದು ಏನು ಕೆಲಸ ಐತಲ್ಲ ಅದನ್ನೆಲ್ಲ ಮುಗಿಸ್ಕೊತೀನಿ. ಮುಗಿಸ್ಕೊಂಡಾದ್ಮ್ಯಾಗ ಯಾವುದಾದ್ರೂ ಸೋಪ ಇಲ್ಲ ಅಂತಂದರೆ ಫೇಸ್ ವಾಶ್ ಹಾಕೊಂಡ್ಬಿಟ್ಟು ನನ್ನ ಮುಖ ವಾಶ್ ಮಾಡ್ಕೊಂಡ್ಬಿಡ್ತೇನೆ. ಇಷ್ಟಾದರೆ ಮುಗೀತು ನೋಡಿರಿ ನನ್ನ ಸ್ಕಿನ್.
ಸರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆತ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರ್ಯಾರು ಹೊಸಬ್ರು ಅದಿರಲ್ಲ ನನ್ನ ಚಾನಲ್ಗೆ, ಅವರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. Tata, bye, take care, see you.